ನಿನ್ನೆ ಅಲ್ಲಿಂದ ಬಂದೀನಿ ಇಲ್ಲಿಂದ ಬಂದೀನಿ ಅನ್ಬಾರ್ದು. ನಾವು ಫೋನ್ ಇಟ್ಕೊಂಡು ಮಾತಾಡ್ಬೇಡಿ ಅಂತ ಬೈಯೋದು ಯಾರಿಗೆ ಅಂದ್ರೆ, ದೇವಸ್ಥಾನದ ಒಳಗಡೆ ನಾನಾ ಕಷ್ಟರು ಏನೇನೋ ಬೇಡ್ಕೊಂಡು ಪಾಪ ಏನೇನೋ ಕಷ್ಟ ಬಂದಿರ್ತಾರೆ, ಎಲ್ಲೋ ಸುತ್ತಿಗೆ ಬಂದಿರ್ತಾರೆ. ಅವ್ರು ಒಳಗಡೆ ತಾಯಿ ತಾಯಿ ಅಂದ್ರೆ ಬೇಡ್ಕೊಳ್ಳಿ ಬಿಡಿ, ಅಕ್ಕಪಕ್ಕ ನೀವು ಯಾಕೆ ಫೋನ್ ಮಾಡಿ ಫೋನ್ ಇಟ್ಕೊಂಡು ತೊಂದರೆ ಕೊಡ್ತೀರಿ, ಡಿಸ್ಟರ್ಬ್ ಯಾಕೆ ಮಾಡ್ತೀರಿ? ಇದಕ್ಕೆ ಬೈಯೋದು ನಾವು. ಇಲ್ಲಿ ಇಟ್ಟಿರ ಪಾರ್ಕಿಂಗ್ ಒಳಗೆ ಫೋನ್ ಬರ್ಲಿ, ಎತ್ತಿ ಮಾತಾಡಿ. ದೇವಸ್ಥಾನ ಇದೀನಿ ನಾನೇ ಬೈಯಲ್ಲ ಅಲ್ಲಂತಮ್ಮ, ಹತ್ತು ಸೆಕೆಂಡ್ ಮಾತಾಡ್ಲಿ, ಆಮೇಲೆ ಮಾಡ್ತೀನಿ. ನೀ ಯಾವ್ದಾರು ಆಫೀಸ್ ಫೋನ್ ಬರುತ್ತಾ, ಊರ ಅಪ್ಪ ಅಮ್ಮನ ಫೋನ್ ಬರುತ್ತಾ, ಎತ್ತಿ ಫೋನ್ನ ಮೆಲ್ಲಕ್ ಮಾತಾಡಿ, ಇದೀನಿ ಆಮೇಲೆ ಮಾಡ್ತೀನಿ ಅಂತ ಅವ್ರಿಗೆ ಸಂದೇಶ ಕೊಡಿ, ಏನ್ ಪರವಾಗಿಲ್ಲ. ಅದು ಬಿಟ್ಬಿಟ್ಟು ಫೋನ್ ಎತ್ಕೊಂಡು ಆ ಹ್ಞೂ ಆ ಹ್ಞೂ ಅಂದ್ರೆ ನಾವು ಫೋನ್ ನೋಡಿದೀವಿ, ನಾವು ನೋಡಿದೀವಿ ಫೋನ್, ನಮ್ ತವ್ರ ಫೋನ್ ಇದಾವೆ ಇಲ್ಲ ಅನ್ಕೊಂಡಿದ್ರ? ಒಂದ್ ದಿವಸ ಎದ್ರ ಅಬ್ಸರ್ವ್ ಮಾಡಿ ನೋಡಿದ್ರೆ ನಾವು ಫೋನ್ ಮಾತಾಡ್ಕೊಂಡು ನಿಂತ್ಕೊಂಡು ಯಾವ ತರ ನೋಡಿದ್ರಿ ನೀವು? ನಮ್ಮ ಫೋನ್ ಇದೆ, ಇಷ್ಟೊಂದ್ ದಿನ ಅಣ್ಣ ತಮ್ಮಗಳಿದ್ದೀವಿ ನಾವು, ನಾವೆಲ್ಲ ಅಣ್ಣ ತಮ್ಮಗಳು, ಅಣ್ಣ ತಂಗಿಯರು. ನಿಮ್ಮೂರ ಜಾತಿ ಜಾತಿ ಗುದ್ದಾಡ್ರಿ ನೀವು ಅಲ್ಲ. ನಮ್ಮ ಕ್ಷೇತ್ರ ಪ್ರಥಮ ಬಾರಿಗೆ ಕಾಲ್ ನೋವು ಅಂತ ಒಬ್ಬ ಬರ್ತಾನೆ. ನಾನು ಪದೇ ಪದೇ ಇವತ್ತು ಲಾಸ್ಟ್ ಹೇಳ್ತೀನಿ ಅವನಿಗೆ, ಹೋಗ್ತಾನೆ ಊರಿಗೆ, ಆ ಪೌರ್ಣಮಿ ಬಂದಿದ್ದ ಕಷ್ಟಕ್ಕೆ ಅಂತ ಒಬ್ಬ ಫಸ್ಟಿಗೆ ಬರ್ತಾನೆ. ಒಂದು ಐನೂರಪ್ಪ ನೀವು ಐನೂರು ಜನಾಂಗ ಅವರು ಬರ್ತಾರೆ ಫಸ್ಟಿಗೆ ಕಾಲ್ ನೋವು ಅಂತ, ಕಾಲೇ ಬಂದ್ಬಿಡುತ್ತಂತೆ ಪುಣ್ಯಾತ್ಮ. ಅವನೇ ಇವತ್ತು ಫೇಸ್ಬುಕ್ ಮಾಡೋದು ಶಿವಣ್ಣ ಅಂತ. ಆಂಧ್ರದಿಂದ ಬರ್ತಾನೆ, ಒಂದು ನೂರ ಎಂಟು ಕೆಜಿ ಬರಾಬರಿ ಅವನು, ಕಣ್ಣೇ ಕಾಣಲ್ಲ ಅಂತ ಗೌತಮ್ ಬಂದು ಕಣ್ ಕಾಣುತ್ತಂತೆ, ಅವನೇ ನಿಮಗೆ ಫೋಟೋ ಕೊಡೋದು. ನೋಡಿರ್ತೀರಲ್ಲ, ಮಾತಾಡೋದಿದ್ದಾನೆ, ಕೈ ಇದ್ದಾನೆ, ಆಚಾರಿದ್ದಾರೆ, ಸೆಟ್ರಿದ್ದಾರೆ, ಎಲ್ಲ ಜನಾಂಗ ಐತಿ ಇವತ್ತು ನೋಡಿರ್ತೀರಿ ನೀವೆಲ್ಲ. ಅಂತ ಎಲ್ಲ ಜನಾಂಗ ಐತಿ. ನಾನೊಬ್ಬ ಗೌಡ, ಇಲ್ಲಿ ಜಾತಿ ಹೇಳ್ತಿಲ್ಲ, ನಮ್ಮಲ್ಲಿ ಹೊಂದಾಣಿಕೆ ಹೆಂಗಿದೆ ನೋಡಿ. ಇನ್ನಿಬ್ರು ಮುಸ್ಲಿಮ್ಸ್ ಒಳಗೆ ಕಲ್ಕೊಯ್ತಾರೆ, ಬಾಯಿನ ತೆಗಿತಾರೆ ನಾವು ಮಾತಾಡೋರು ಬಂದು. ನೀವು ಊರಾಗ ಗುದ್ದಾಡ್ತೀರಿ, ನಾವು ಆ ಜಾತಿ ಈ ಜಾತಿ ಈ ಧರ್ಮ ಆ ಧರ್ಮ ಅಂತ. ನಿಮಗೆ ಇಷ್ಟೆಲ್ಲ ಬರಕ್ಕೆ ನಾನಾ ಜನ ಪುಣ್ಯಾತ್ಮರು ನನ್ನ ಯೂಟ್ಯೂಬ್ ಫೇಸ್ಬುಕ್ ಅಲ್ಲಿ ನನ್ನ ಆರಾಧ ಆರಾಧಿಸ್ತಿದ್ದಾರೆ, ನನ್ನ ಫೋಟೋ ಹಾಕ್ತಿದ್ದಾರೆ, ಏನೇನೋ ಹಾಕ್ತಿದ್ದಾರೆ, ಎಲ್ಲ ಹಾಕೋರು ಭಕ್ತರೆ, ನಾನಲ್ಲ. ನನಗೆ ಇಲ್ಲ ಟೈಮ್ ಇರಲ್ಲ, ಇಲ್ಲ ಟೈಮ್ ಇರುತ್ತೆ. ಅದೇ ಮುಖ್ಯವಾದ ಒಬ್ಬರು ತೋರಿಸ್ತೀರಿ, ನೀವು ಏನ್ ಮಾಡ್ತೀರಾ? ಅಟ್ಲೀಸ್ಟ್ ನನಗೆ ಗೌರವ ಕೊಡ್ತೀರಾ ಕೊಡಲ್ವಾ? ಇವತ್ತು ನೀವು ಬರಕ್ಕೆ ಶಿವಣ್ಣ ಪ್ಲೀಸ್ ಕಮ್ ಬನ್ನಿ, ಶಿವಣ್ಣ ಬನ್ನಿ, ಶಿವಣ್ಣ ಬನ್ನಿ, ಬಾ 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 ಇಲ್ಲಿ ಬಾ, ಬೇಗ ಬಾ, ಪಟ್ಟಂತ ಬಂದ್ಬಿಡ್ಬೇಕು.
ಇಲ್ಲ ಇರಲಿ.
ಜನಗಳು ಸಿಗದೆ ಜನ ಮುಂದೆ ಸಿಗೋ ಗೌರವ.